ಹತ್ತಿ ಹೊಲಕ ಬಂದಾಗ ನೀ ಹತ್ತ ದೇವರಾಣೆ ಮಾಡಿ ನತ್ತ ಮಾಡಿಸಿ ಕೊಡ್ಬೇಕಂತ ನಕ್ಕ ಹೇಳಿದ್ದಿ. ನೋಡಿ ನೋಡದಂಗ ನೀ ಹಂದರದಾಗ ಕುಂತಿದ್ದಿ. ನಾವು ಟಮಾಟೆ ಸೀಡ್ಸ್ ಮಾಡಕ್ ಆಳ್ ಸಿಗ್ಲಿಲ್ಕ ಈ ವರ್ಷ ಹತ್ತಿ ಹಾಕ್ಬಿಟ್ಟೆವಪ್ಪ. ಹತ್ತಿ ಬಿಡ್ಸಕ್ ಆಳ ಸಿಗುವಲ್ವ ಮರೆಯ. ನೋಡೋಣ ಅಂದ ನಮ್ ಕೆಂಚವತಿ ಕರೆದೆ. ಎಲ್ಲ ಬಾಡ್ಯ ಹತ್ತಿ ಅಲ್ಟಿ ಕೈಗೆ ಚೂಸ್ತಾವಲ್ಲ, ನಾವು ಹತ್ತಿ ಬಿಡ್ಸಕ್ ಬರಲ್ಲ ಅಂದ್ಲ. ತಡಿ ನೋಡ ನಮ್ಮ ನಿಂಗವತಿ ಕರೆಯನ ಅಂದ ನಿಂಗವತಿ ಕರೆದೆ. ಲೇ ಬಾಡ್ಯ, ನಿನ್ನ ಹೊಲ್ದಾಗ ಕುಡಿಯಕ್ ನೀರ್ ಯಾವಾಗ ಇರ್ತಾವಲ್ಲ, ನಾ ಬರೋದಿಲ್ಲ ಬಿಡು ಅಂದ್ಲ. ಇವ್ರ ಸುದ್ದಿ ಬೇಡ ಅಂದ ನಮ್ಮ ಹಳ್ಳಿಯರ್ ಗದ್ಗ್ಯಾಕನ್ ಕರೆದೆ. ತಮ್ಮ ನಿಂಗಪ್ಪ ಮಾವ ಇನ್ನು ಈ ವರ್ಷ ಪಾಲಿ ಹೌಸ್ ಹಾಕ್ಸ್ಯಾನ, ಮತ್ ನೆಳ್ಳ ಕುಂತ ಬೀಜ ಹಾಕದು 500 ರೂಪಾಯಿ ಪಗಾರ ಮಾಡ್ಯಾನ ಅಂದ್ಲ. ಯಪ್ಪ, ಹಿಂಗಾದ್ರ ಮತ್ತ ಆಳಿನ ಸಮಸ್ಯೆ ಹೆಂಗ್ರಿ? ಏನ್ರ ಮಾಡಿ ರುಕ್ಕುನ ಕರ್ಕಂಡ್ ಹೋಗ್ಬೇಕ್ರಿ ನಮ್ಮ ಹತ್ತಿ ಬಿಡ್ಸಾಕ. ಬರ್ಲಿ ಬರ್ಲಿ.
नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया. ಕೋಲಾಗ ಮಂಚ, ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ಏ ಕೋರಿ, ಹೊಡೆದಾಡತೈತಿ ನಿನ್ನ ಹೋರಿ, ಹೊಡೆದಾಡತೈತಿ ನಿನ್ನ ಹೋರಿ.
ಉಟ್ಟುಕೊಂಡ ಪತ್ತಲ, ಇಕೊಂಡ ಚಪ್ಪಲ, ಜಿಗಿದು ಬಾರ ನಿಮ್ಮ ಎತ್ತಲ. ಮಂದಿ ನೋಡಿ ಸುತ್ತಮುತ್ತಲ. ಉಟ್ಟುಕೊಂಡ ಚಪ್ಪಲ, ಮೆಟ್ಟಿಕೊಂಡ ಚಪ್ಪಲ, ಜಿಗಿದು ಬಾರ ನಿಮ್ಮ ಎತ್ತಲ, ಮಂದಿ ನೋಡಿ ಸುತ್ತಮುತ್ತಲ.
ನಾ ಅಲ್ಲಿ ಇಲ್ಲಿ ನಿನ್ನ ಹುಡ್ಕೋಂತ ಬರಕತ್ತೀನಿ, ಇಲ್ಲಿ ನೋಡಿದ್ರೆ ವಟ ವಟ ಅನ್ಕೋಂತ ನಿಂತಿಯಲ್ಲ, ಏನ್ ನಿನ್ನ ಸಮಾಚಾರ ಅಂತೀನಿ.
ಯಾಕ್ಲೇ ರುಕ್ಕು, ನನ್ನ ಯಾಕೆ ಹುಡುಗಾಕತ್ತಿದ್ದಿ?
ಯಾಕೆ ಹುಡ್ಕಾಕತ್ತಿ ಅಂತೀಯಲ್ಲ, ಗೊಬ್ಬರ ನಮ್ಮ ಹೊಲಕ್ಕೆ ಕೊಟ್ಟಿದ್ಯಲ್ಲ, ಹಾಕಿದ ತಕ್ಷಣ ಹ್ಯಾಂಗ ಬೆಳೆದೈತಿ ಹ್ಯಾಂಗ ಬೆಳೆದೈತಿ ಅಂದ್ರ ಅದು ಯಾವ ಗೊಬ್ಬರ ಅಂತ ಕೇಳಾಕ ಬಂದೆ.
ಅದಕ್ ಕರ್ದನ ರುಕ, ಆ ಗೊಬ್ಬರ ಅಂಗಡ್ಯಾಗ ಸಿಗೋದಿಲ್ಲಲೇ.
ಎಲ್ಲಿ ಸಿಗ್ತೈತ ಹೇಳ್ಬಿಡು, ರೊಕ್ಕ ಕೊಡ್ತೀನಿ ತಂದು ಕೊಟ್ಬಿಡು ನಾನು.
ಏ ರೊಕ್ಕ ಕೊಟ್ರೆ ಸಿಗ ಗೊಬ್ಬರ ಅಲ್ಲಲ್ಲಿ ಅದ ಮಂದಿ ಗೊಬ್ಬರ, ಮಂದಿ ಗೊಬ್ಬರ.
ಮಂದಿ ಗೊಬ್ಬರ ಅದು ಯಾವ್ದು ಮರೆ ಹೊಸ ಕಂಪ್ನಿ?
ಅರ್ಥ ಆಗ್ಲಿಲ್ಲನ?
ಅರ್ಥ ಆಗ್ಲಿಲ್ಲ.
ನಮ್ದು ಊರ್ ಬಡ್ಡಿ ಹೊಲ, ಜನ ದಿನ ಬೆಳಿಗ್ಗೆನ ತಂಬಿಗೆ ತಗೊಂಬಂದ್ ಫ್ರೀ ಆಗಿ ಕೊಟ್ಟು ಕರ್ಲಿ ಗೊಬ್ಬರನ. ಈಗರ ಅರ್ಥ ಆತನ?
ನೀ ಅದೇ ಹೇಳಾಕತ್ತಿದ್ದೇನ, ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತಂದು ಇಡೀ ಕರ್ನಾಟಕ ತುಂಬಾ ಹೊಯ್ಕೊಳಕತ್ತಾರ ಜನ. ಆದ್ರೂ ಸಹಿತ ಮಂದಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಸಂಡಾಸ್ ಒಂದು ಕಟ್ಸಕ್ ಆಗ್ವಲ್ದು ನೋಡ.
ಕಟ್ಸ್ಯಾರ ರುಕ್, ಕಟ್ಸ್ಯಾರ ಮತ್ತೆ.
ಮನಿಗೊಂದು ಪಾಯ್ಖಾನೆ ಆಗ್ಯಾವ್ರಕ್ಕ, ಅವ್ರ ಅಲ್ಲೊಬ್ರು ಇಲ್ಲೊಬ್ರು ಉಳ್ಕಂದಾರ, ಅವ್ರನ್ನ ಮತ್ತೊಬ್ರು ನೋಡಿ ಕಟ್ಟಿಸ್ತಾರ ಬಿಡಲೇ.
ಹೌದ್ರುಕ್, ಕಟ್ಸ್ಯಾರ. ಇದ 10 ವರ್ಷದ ಕೆಳಗ ನಮ್ಮೂರ ಅಗಸಿ ಬಾಗಿಲು ಹಿಡಿದಂಗ ಇಟೀಟ ಸ್ಯಾಂಡ್ಗಿ ಇಟ್ಟಂಗ ಇರ್ತದ್ರಲೇ, ಹೌದಲ್ಲಲೇ ಮತ್ತೆ?
ಯಪ್ಪ ಮಾರಯ್ಯ, ಉದಯ ಸಾಕು ಮುಗಿಸೋ ಮಾರಯ್ಯ. ನೀ ಹೇಳೋದ ಕೇಳಿದ್ರೆ ಊಟನೂ ಹೋಗಂಗಿಲ್ಲ ನನಗೆ. ಎಷ್ಟರ ವರ್ಣನೆ ಮಾಡಿ ಹೇಳಾಕತ್ತಿ ಅಂತಿ.
ಲೇ ಬಸ್ಯ, ನಿನ್ನ ಬಾಯಿಗೆ ಬೇಲಿನ ಇಲ್ಲ ನೋಡ್ಲೆ.
ಅಲ್ಲಲೇ, ಜನಕ್ಕೆ ವಿಷಯ ಗೊತ್ತಾಗ್ಬೇಕಲ್ಲಲೇ. ಈಗ ನೋಡ, ಎಲ್ಲರ ಫ್ಯಾಕ್ಟ್ರಿಗೆ ಮಕ್ಕ ಹತ್ಯಾರ, ಮತ್ತ ದನ ಮಾರಿ ಬರೇ ಜನ ಉಳಿದ್ರ ಪರಿಸ್ಥಿತಿ ಹೆಂಗಲೇ?
ದನ ಯಾಕೆ ಬೇಕಲೇ ಬಸ್ಯ? ಬೇಕಾದಂಗ ಟ್ಯಾಕ್ಟ್ರಿ ಹೊಲ ಓಡಿಸ್ಬೋದು. ನಿನ್ನ ಎತ್ತೇಲೆ ಒಂದ್ ವಾರ ಮಾಡ ಅಂತದ ಟ್ಯಾಕ್ಟ್ರಿಲಿ ಒಂದ ದಿವ್ಸಕ್ಕೆ ಮುಗಿಸ್ಕೊಂಬರ್ತಾನ್ಲೇ.
ಆತಲೇ. ಹಂಗಾರ ಮುತ್ತೆ, ಒಂದು ಕೆಲಸ ಮಾಡ, ಟ್ರ್ಯಾಕ್ಟರ್ ತಯಾರು ಮಾಡ ಮಾಲೀಕಗ ಒಂದು ಪತ್ರ ಬರಿಲೇ, ಪತ್ರ ಬರೀ.
ಏನಂತ?
ಸಗಣಿ ಹಾಕಿ ಉಚ್ಚಿ ಒಯ್ಯ ಅಂತ ಟ್ಯಾಕ್ಟ್ರಿ ಕಂಡು ಹಿಡಿದು ಕಳಿಸ್ರಪ್ಪ ಅಂತ.
ಅದೇ ಹಂಗಾಗತ್ತಲೇ ಬಸ್ಯ, ಅದು ಮಿಷನ್.
ಅದಕ್ಕಲೇ ಮುತ್ತೆ, ಹಿಂದಕ್ ನಮ್ಮ ಹಿರಿಯರ 2 ಎತ್ತ 2 ಎಮ್ಮೆ 2 ಆಕಳ ಸಾಕ್ತಿದ್ರ. ಎತ್ತ ಗಳೆ ಹೊಡ್ಯಾಕಾಕತ್ವ, ಎಮ್ಮೆ ಹಾಲು ಕೊಡ್ತದ್ವ, ಮತ್ 2 ಸಗಣಿ ಆಗ್ತದ್ವ, ಸಗಣಿ ಗೊಬ್ಬರ ಆಕತ್ತ. ಏನಂತೀಯ ರುಕ?
ಹೌದು ಮತ್ತ ಅಲ್ಲ, ಸಗಣಿ ಗೊಬ್ಬರದಿಂದ ಸಾವಯವ ಕೃಷಿ ಮಾಡ್ತಾರಂತ. ಆ ಕೃಷಿ ಮಾಡಿದ್ರೆ ಇಳುವರಿನೂ ಚೆನ್ನಾಗಿ ಬರ್ತೈತಿ. ಮಂದಿ ಎಲ್ಲ ತಿಳ್ಕೊಂಡು ಚೆನ್ನಾಗಿ ಮಾಡಕ್ ಹೋಗ್ಬೇಕು ಸಗಣಿ ಗೊಬ್ಬರದಿಂದನ.
ಹೌದು ಬಿಡು. ಅದಕ್ಕ ನಾನು ನಮ್ಮ ರಮಣರು ಸಾವಯವ ಕೃಷಿ ಮಾಡಿ ಸಿರಿಧಾನ್ಯಗಳನ್ನ ಬೆಳಿತಾರ. ಇನ್ ಮೇಲೆ ನಾವೆಲ್ಲರೂ ಸಾವಯವ ಕೃಷಿ ಮಾಡಕ ಮುಂದಾಗೋಣ.
ಹೌದು ಮತ್ತ
ಈಗ ನೀನ್ ನಮ್ ದಾರಿ ಬಂದ್ ನೋಡ್ಲಿ ಮುತ್ತೆ.
ಅಷ್ಟ ಅಲ್ಲ ಹೇಳ.
ಅಲ್ಲಲೇ, ದೀಪಾವಳಿ ಹಬ್ಬದಾಗ ಗುರ್ಜವ್ ನಡಕ ಸಗಣಿ ಬೇಕ, ಮತ್ ದನ ಕರ ಇಲ್ಲ ಅಂದ್ರ ನಮ್ದ ಎಡಕ್ ಬರ್ತೈತನಪ್ಪ?
ಬ್ಯಾಡ ಬ್ಯಾಡ,
ಅದೇ ಹಂಗಾಗತ್ತಲೇ ಬಸ್ಯ, ಪಾಯ್ಕಾನಿ ಹೋದ್ರ ಮೂಗು ಮುಚ್ಕೊಂಡ್ ಕುಂದಿರ್ತವಿ, ಇನ್ನ ಗುರ್ಜವನ್ನ ಹೆಂಗ್ ಇಡಬೇಕಂತ. ದೈವಕ್ಕ ಕೈ ಮುಗಿತೇನ್ರಪ್ಪ, ದನ ಕರ ಸಾಕ್ರಿ, ಸಾವಯವ ಕೃಷಿ ಮಾಡಿ 100 ವರ್ಷ ಬಾಳ್ರಿ.
ನಿನ್ ಮಾತು ಕರೆ ಐತ್ ನೋಡು. ಹಿಂದಿನ ಕಾಲದೊಳಗ ಚಂದಾಗಿ ನವಣಿ, ರಾಗಿ, ಸಜ್ಜಿ ಇಂಥವೆಲ್ಲ ಬೆಳಿತಿದ್ರಂತ ಹಿರಿಯರು.
ಹೌದ್ರುಕ್ಕ, ಆ ಸಿರಿಧಾನ್ಯ ಉಂಡು ಅವರು ಕಲ್ಲು ದುಂಡಿದ್ದಂಗ ಇರ್ತದ, ದೊಡ್ಡ ಜೋಳ ಉಂಡು BP sugar ಅವ್ರ ಹತ್ರನೂ ಸುಳಿತಿರಲ್ಲ ನೋಡು.
ಹೌದು.
ಹಿಂದ ರುಕ, ಹಿಂದ ಬೀಗ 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 ಹೇಳ್ತದಂತ, ಲೇ ಬೀಗ, ನಾನು 100 ವರ್ಷ ಬಾಳ್ತಾನೆ ಅಂದ್ರ ಅವನು ಚಾಲೆಂಜ್ ಮಾಡಿ 101 ವರ್ಷನು ಬಾಳ್ಯಾರ.
ಏನಂತ?
ಆದ್ರೆ ಈಗ ಸಾಕು 100 ವರ್ಷ, 100 ವರ್ಷ ಬಾಳ್ತದಂತ ನೋಡು.
ಹೌದೌದು, ಅದು ಹಿರಿಯರ ಕಾಲ. ಆದ್ರೆ ಈಗ
ಈಗ ಲೇ ಗೆಳೆಯ, ಇಲ್ಲೇ ಬಂದೆ ಅಂತಂದು ಹೋದಾನ ಅವನ ಅಲ್ಲೇ, ನಾನು ಇಲ್ಲೇ ತೋಟಿನ ಚೀಲದಾಗ ಕಟ್ಕೊಂಡ ಗಾಡಿ ಡಿಕ್ಕಿಯಾಗಿ ಇಟ್ಕೊಂಡ್ ಬರ್ತದ ನೋಡು.
ಇವನಿಲ್ಲೇ ಟೀಕೆ ಹಾಕ್ಯಂಡ್ ಬರ್ತಾರ.
ಹೋದವ ಹೊಳ್ಳಿ ಬರಂಗ ಇಲ್ಲ, ಪರಿಸ್ಥಿತಿ ಇಲ್ಲಿಗೆ ಬಂದ್ ನಿಂತೈತಿ.
ರುಕ, ಆದ್ರೆ ಜನ ಈಗೀಗ ಸಾವಯವ ಕೃಷಿ ಅಂತ ಮಳ್ಳಾಕತ್ತಾರ್ಲೆ. ಲೆಕ್ಕ ಹಾಕಿ ಒಕ್ಕಲ್ತನ ಮಾಡಿದ್ರ ನಮ್ ಬಾಳ ಬಂಗಾರ ಕತಿ. ಹೊತ್ತು ನೆತ್ತಿ ಮ್ಯಾಗ ಬಂತ, ನಂದು ಒಟ್ಟು ಹತ್ತಿ ಬಿಡ್ಸೋದೈತಿ, ಹೋಗ ನಡಿಲಿ ಹತ್ತಿ ಬಿಡ್ಸಕ.
ಇಲ್ಲ ರುಕ, ಇವತ್ತು ಆಳ್ ಸಿಕ್ಕಲ್ ನನಗೆ. ಇವತ್ತು ನೀನ್ ಮೂಲಂಗಿ ಕೇಳಾಕ್ ಬರಾಕ ಬೇಕು.
ಏ ಆತ್ ಬಿಡ ಹಂಗಾರ, ನಿನ್ನ ಮೂಲಂಗಿ ಕೀಳಾಕ ಬಂದ್ ಬಿಡ್ತೀನಿ. ಅದಿರ್ಲಿ, ನಿನ್ನ ಮೂಲಂಗಿ ಸೈಜ್ ಹೆಂಗೈತಿ?
ನನ್ನ ಮೂಲಂಗಿ ಸೈಜ್ ಕೇಳ್ತೀಯಲ್ಲ ರುಕು,
ಆ
ಮುಂಗೈ ದಪ್ಪ ಅದವ, ಮಾರ್ದದವಲೇ, ಮಾರುದ್ದದವ.
ಮಾರುದ್ದ. ಅಯ್ಯಯ್ಯೋ, ದೊಡ್ಡ ದೊಡ್ಡ ಮೂಲಂಗಿ ಸೈಜ್ ಅಂದ್ರೆ ನನಗ ಪಂಚ ಪ್ರಾಣ.
ಲೇ ಹುಚ್ಚಿ, ಎಂದರ ಮೂಲಂಗಿ ಕಂಡಿ ಇಲ್ಲ ಬಾರ್ಲೇ. ನಮ್ಮ ಹತ್ತಿ ಹೊಲ ಮಗ್ಲಾಗ ನಮ್ ಪರಮೇಶ್ವರದ ಮೂಲಂಗಿ ಹೊಲ ಆಟ ಅಲ್ಲ, ಗಜ್ರಿ ಗಜ್ರಿ ಹೊಲನ ಐತಿ.
ಮಗನ
ಮಾರ್ ಮಾರುದ್ದ ಗಜ್ರಿ ಬೆಳ್ಸ್ಯಾರ, ಅಲ್ಲೇ ಕಿತ್ ಕೊಡ್ತಾನೆ ಬಾರ್ಲಿ.
ನಿಂದೇನ ಮೂಲಂಗಿನ ನಂಟ್ ಒಂದ್ ಮಳ ಇಲ್ಲ ನಿಂದ. ನಾನು ಕಂಡಿನ ಬಿಡ, ಮುತ್ಯಾಂದ ಐತಿ ನೋಡ, ಅದು ಮೂಲಂಗಿ ಅಂತಾರ.
ಆತ್ ಬಿಡಲೆ, ನೀನ್ ಎಂದ ಇಲ್ಲಿ ಮಠ ಮೂಲಂಗಿ ತಿಂದಂಗ್ ಕಾಣ್ಲಿಲ್ಲ, ಮುತ್ತೇನ್ ಮೂಲಂಗಿನ ತಿನ್ನುವಂತೆ ಅಂತ. ಆದ್ರ ಇವತ್ ನಂದ್ ಒಟ್ ಹತ್ತಿ ಬಿಡ್ಸ್ಕೊಂಬರಕ್ ಹೋಗ ನಡಿ.
ಇಲ್ಲ ರುಕ ಬಸ್ಯಾ, ಇವತ್ತು ನನ್ನ ಹೊಲಕ್ಕ ಬರ್ತಾಳ ರುಕ್ಕ. ಯಾಕಂದ್ರ ಹೊಲ ಹೊಡೆದ ಬಾಡಿಗೆನ ಕೊಟ್ಟಲ್ಲ ಆಕಿ ಇವತ್ತಿಗೆ ಆದ್ರನ. ರುಕ್ಕ ನೀನಾರ ಹೇಳಲೆ, ನೀನ್ ಹೇಳ್ದಂಗ ಇಳಿಸಿ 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 ಹೊಡ್ದನ್ಲೇ
ಏನದ ಇಳಿಸಿ ಇಳಿಸಿ ಹೊಡೆದಿದ್ದ?
ಹೊಲ ಅನ್ಲಿ ರುಕ್ಕು, ನಿನ್ನ ಹೊಲ ಅನ್ಲಿ.
ನಾನ ಹಗರಲ್ಲಪ್ಪ ಮಗನ, ಕುಳ ಹೊರಗ ಸರಿಸಿ ಕೆಳಗೆ ಇಳಿಸಿ ಕೆಳಗೆ ಇಳಿಸಿ ಹೊಡೆದನ್ರಿ ಅಂಟಿನ, ಇನ್ನೂ ರೊಕ್ಕ ತಗೊಂಡಲ್ಲ. ಹೌದಲ್ಲ ರುಕ? ಏ ರುಕ, ನಿನ್ನ ಕುಂಟಿ ಮ್ಯಾಲ ಕುಂದ್ರಿಸ್ಕೊಂಡ್ ಅವಶ್ಯಕತೆ ಇದ್ದಲ್ಲಿ ನಾನು ಹತ್ತಿ ಇಳದ ಹತ್ತಿ ಇಳದ
ಏನ್ ಹತ್ತಿ ಇಳಿದಿಲ್ಲ
ಕುಂಟಿನಲ್ಲಿ ಕುಂಟಿನ
ಲೇ, ಹತ್ತಿ ಇಳುದು ಅಂತಿದೆಯಲ್ಲ.
ಹೊಡೆದನೇ ಇಲ್ಲ, ಸಾಕ್ ಸಾಕ್ ಅನ್ನೋ ಮಟ್ಟ ಹೊಡೆದನೇ ಇಲ್ಲ.
ಏನದ ಮಾರಯ್ಯ ಸಾಕ್ ಸಾಕ್ ಅನ್ನ ಮಟ್ಟ ಹೊಡೆದಿದ್ದು?
ಕುಂಟಿ ಕುಂಟಿ ಅರ್ಗೆನಿ ಅಂದೆ. ಲೇ ಮುತ್ತೆ, ಇವತ್ತ ರುಕು ನನ್ನ ಹೊಲಕ್ ಹತ್ತಿ ಬಿಡ್ಸಾಕ್ ಬರ್ತಾಳ.
ಇಲ್ಲ ರುಕ, ಇವತ್ತು ನನ್ನ ಹೊಲಕ್ ಬರಕ ಬೇಕ.
ಆಗದಲ್ಲಲೇ, ಇವತ್ತು ರುಕ್ಕು ನನ್ನ ಹೊಲಕ್ಕ ಬರ್ತಾಳ.
ಇಲ್ಲಲೇ, ನನ್ನ ಹೊಲಕ್ಕ ಬರ್ತಾಳ.
ಏ ಬಿಡಿಲ್ಲ,
ಏ ಆಗದಲ್ಲೇ.
ಮೊದಲ ಶಕ್ತಿ ಇಲ್ಲೋ ನಿದ್ದಿಗೆಟ್ಟು ಬಿಡು ಕೈನ. ನೀವು ಹಿಂಗ ಎಳೆದು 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 ನನ್ನ ಕೈ ಮುರಿಬ್ಯಾಡ್ರ ನಿಮ್ಮವ್ರ. ನಾನು ಒಂದ್ ಮಾತು ಹೇಳ್ತೀನಿ ಹೇಳ, ಹೇಳ್ತೀರಿ ನೋಡ.
ನಾವ್ ಕೇಳ್ತೇವೆ ರುಕ್ಕ, ನಾನಂತ್ರ ಕೇಳ್ತಾನೆ.
ಒಂದ್ ದಿವಸ ಇವತ್ತು ಬಸ್ಯಾಂದ ಹೊಲಕ್ಕೆ ಹೋಗಿ ಹತ್ತಿ ಕೀಳೋಣ, ಮೂರು ಜನ ಸೇರಿ ಮಾಡೋಣ. ನಾಳೆ ಮತ್ತ ಮೂಲಂಗಿ ಕೀಳೋಣ.
ಆಯ್ತು ರುಕು, ನಿನ್ನ ಮಾತಿಗೆ ನಾನು ಒಪ್ಪಿಗೆ ಐತಿ. ಕವಿಗಳು ಬರ್ದಾರ ನಾಟಕ, ಕೂಡಿ ಮಾಡೋಣ ಕಾಯಕ.
ಏನಂತ
ಕವಿಗಳು ಬರ್ದಾರ ನಾಟಕ, ರಂಗಭೂಮಿ ನಗತಿರಲಿ ಕಡೆ ತನಕ.
ಗುಡ್ಡದ ಬೇನಹಳ್ಳಿ ಆಗ್ಲಿ ವರ್ಷಕ್ಕೊಂದು ನಾಟಕ.
ಹಾಗೆ ಬಿಡ್ಲಿ ಹಂಗಾರ. ಮತ್ತೆ ಯಾಕೆ ತಡ, ಹೊಡೆ ಒಂಬತ್ತ
ಎಬಸ್ ಎಬಸ್
ದೇವನಹಳ್ಳಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ. ದೇವನಹಳ್ಳಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಕೊಡಸಿದ ಲಂಗ ಧಾವಣಿ ನೀನ ಉಟ್ಟಕೊಂಡ, ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಹೂವನಿ ಉಡಕೊಂಡ, ನಿನ್ನ ಲಂಗನ ಕೈಗೆ ಮಿರಿ ಮಿರಿ ಮಿಂಚು ಮದಲಗಿ ಹಚ್ಚಿಕೊಂಡ. ದೇವನಹಳ್ಳಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ.
ಆತ.
ರುಕ್ಕ, ಹೊತ್ತ ನೆತ್ತಿ ಮ್ಯಾಗ ಬಂತಲೇ, ನಡಿ ಹತ್ತಿ ಬಿಡ್ಸಕ್ ಹೋಗೋಣ.
ಹಾ, ನೀವು ಮುಂದೆ ನಡ್ರಿ, ಕೆಲಸ ಸ್ಟಾರ್ಟ್ ಮಾಡ್ರಿ. ನಾನು ಕೊಡದಾಗ ನೀರ್ ತುಂಬ್ಕೊಂಡ್ ಬರ್ತೀನಿ.
ಏನೇನು ಕೊಡದಾಗ ತುಂಬ್ಕೊಂಬಾರ.
ನಡಿ ನಡಿ, ಮುಂದೆ ನಡಿ ನಡಿ.
ಒಂದ್ ತಟ ಲಗುನ ಬಾರವ ಹತ್ತಿ ಹೊಲ ಮತ್ತ.
ಬರ್ತೀನಿ ಬರ್ತೀನಿ.
Okay okay.
ನೀ ಕಿತ್ತಾಕ್ ಶುರು ಮಾಡು, ನಾನು ಬಂದು ಕಿತ್ತತೀನಿ.
ರುಕ್ಕು, ಏ ರುಕ್ಕು, ಏ ಪುಣ್ಯವತಿ, ನನ್ ಸೊಸಿ ರುಕ್ಕುನೆಲ್ಲ ನೋಡಿದ್ಯೇನ? ಮತ್ ನೀನೇನ್ ನೋಡಿದಪ್ಪ? ಹಳೆ ಗೋಡಿ ಇರುಗಳಪ್ಪವ ಹೋಗ ಇವನವನೇ ಯಾರಿಗೆ ಕೇಳಿದ್ರು ನೋಡಿಲ್ಲ ಅಂತಾರಲ್ರಿ, ಎಲ್ಲಿ ಹೋಗಿದ್ದಾಳೆ ಈಕಿ ಅಂತಾನೆ.
ಏ, ನಿನಗೇನಾಗೈತ ದಾಡಿ? ಅಲ್ಲ, ನನಗೇನಾಗೈತಿ? ಇಲ್ಲೇ ಬಂದ್ ದಾರಿ ಕಾಯ್ಕೋ ಅಂತ ಕುಂದಿರ್ತೀನಿ, ಯಾಕೆ ಹೊಯ್ಕೊಳಕತ್ತಿ ಹಂಗ?
ಹೋಗ ನೀನ ಇಲ್ಲಿ ಅದೇನ?
ಹಾ, ಇಲ್ಲ ಅದೀನಿ.
ಹೋದ ಜೀವ ಬಂದಾಗ ನೋಡ. ಅಲ್ಲ, ಆ ಗೌಡ್ ಹುಲಿ ಹೇಳಕತ್ತಿತ್ತು, ಆ ಬಸ್ಸಲ್ಲಿ ಹೊಲ್ದಾಗ ಅಕ್ಷರ ಹೊಲ್ದಾಗ ಕುಂಟಿ ಮೇಲೆ ಹತ್ತೋದು ಇಳಿಯೋದು ಹರ್ಗಾಕತ್ತಿದ್ರು ಅಂದ. ಮತ್ ನಮ್ ಚೇರ್ಮನ್ ಅಂದ, ಶಿವಣಕೆರೆ ತೆಗ್ಲ ಮುತ್ಯಲ್ ಹೊಲ್ದಾಗ ಟ್ಯಾಕ್ಟ್ರಿ ಮ್ಯಾಲ ಕುಂತು ಹೊಡ್ಯಾಕತ್ತಿದ್ದ ಅಂದ. ಅಲ್ಲಲೇ ನೀ ಕಾಣಿಲ್ಲ ಅಂದ್ರೆ ನನ್ನ ಜೀವ ಮತ್ತೆ ಹೆಂಗಾಗಿರ್ಬಲ್ಲ ಲೇರಕ್ಕ.
ಗಾಳಿ ಇರ್ಲಾರ ಜೀವ ಹೆಂಗಿರ್ತೈತಿ, ಹಂಗ ಯಾಕೆ ಹೊಯ್ಕೊಳಕತ್ತಿ? ಏನ್ ಅನ್ನೋದಾದ್ರೆ ಹೇಳೋ ಮಾವ. ನಾ ಎಲ್ಲಿ ಹೋಗ್ತೀನಿ? ಇಲ್ಲೇ ನೀನು ಮುಂದೆ ಇರ್ತೀನಿಲ್ಲ. ನೋಡು ಮಾವ, ನೀನು ಜಾಸ್ತಿ ನನ್ನ ಬಗ್ಗೆ ವಿಚಾರ ಮಾಡಕ್ ಹೋಗ್ಬಾರ್ದು. ಹೋದ್ರೆ ಎಲ್ಲಿ ಹೋಗ್ತೀನಿ? ಇಲ್ಲೇ ಹೊಲಕ್ ಹೋಗಿರ್ತೀನಿ. ನಾನು ಮುಂದೆ ಗೆಳೆಯರ್ ಕುಂತಾರ ನೋಡಿ, ಇವ್ರ ಜೊತೆ ಮಾತಾಡ್ಕೊಂಡು ನಿಂತಿರ್ತೀನಿ ಅಷ್ಟೇ.
ಯಾರು ಯಾರಕ್ಕ ನಿನ್ ಗೆಳೆಯರ?
ಮತ್ಯಾರು? ಬಸ್ಯಾ ಮತ್ತ ಮುತ್ಯ, ಅವ್ರ ಜೊತೆನೆ ಮಾತಾಡ್ಕೊಂಡು ಕುಂತಿರ್ತೀನಿ.
ಅಯ್ಯಯ್ಯಪ್ಪ ಎತ್ತಿ, ನಿನ್ನ ಮಗಳು ಗಂಡಸರು ಗೆಳತನ ಮಾಡ್ಯಾಳ ಮಾವ, ನಿನ್ನ ಮಗಳು ನನಗೆ ಕೈ ಕೊಡ್ತಾಳೆ. ಈ ಸಿದ್ಧಂತಲ್ಲಿ ನುಣ್ಣು ಬಯಸಿ ಮಂಗ್ಯಲ್ ಮಾಡಿಕ್ತ.
ಏ, ಏನಾಗೈತಿ ನಿನಗೆ? ಹಂಗ್ಯಾಕ್ ಬಾಯ್ ಬಾಯ್ ಬಡ್ಕೊಳಕತ್ತಿ?
ಮತ್ ಇನ್ನು ಏನಾಗ್ಬೇಕಂತ ಮಾಡಿ? ಅಲ್ಲಲ್ಲಿ ಎಲ್ಲರೂ ಹೆಣ್ಣು ನೋಡ್ರಿ ಹೆಣ್ಣು ಗೆಳತನ ಮಾಡ್ತಾರ, ನೀ ನೋಡಿದ್ರ ಊರಿ ಮಿಕ್ಕಿ ಮಕ್ಕಳ ಗೆಳತನ ಮಾಡಿ ಅಲ್ಲಲ್ಲಿ ಇನ್ನು ಏನಾಗ್ಬೇಕ?
ಮಾವ, ಹಂಗೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ. ಈ ನಿನ್ನ ರುಕ್ಕು ಬೆಣ್ಣಿ ಬೆಣ್ಣಿ ಇದ್ದಂಗ, ಏನೂ ಆಗಂಗಿಲ್ಲಕಿ.
ಅಲ್ಲೇ ಬಂದ್ರ ರೋಗ. ನೀ ನೋಡಿದ್ರ ಬೆಣ್ಣೆ ಅಂತಿ, ಆ ಮಂಗ್ಯನ್ ಮಕ್ಕಳು ನೋಡಿದ್ರ ಬೆಂಕಿ. ಅಲ್ಲಲ್ಲಿ ರೊಕ್ಕ ಹೊತ್ತು ನೋಡಿ ತುಪ್ಪ ಕಾಸು ರೊಟ್ಟಿ ಸೌರಿ ತಿಂದ್ರ ಮತ್ ನನ್ನ ಗತಿ ಏನಾಗ್ಬೇಕಲ್ಲ ರೊಕ್ಕ?
ಹಂಗೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ, ನನಗೇನು ಆಗಂಗಿಲ್ಲ. ನೀ ಮನೆಗೆ ನಡಿ, ನಾನು ಬಸ್ಯಾನ್ ಹೊಲಕ್ ಹೋಗಿ ಬರ್ತೀನಿ.
ಬಸವನೊಲಕ್ಕ ಏನ್ ಮಾಡಕ್ ಹೊಂಟಿಲ್ಲ ರೊಕ್ಕ?
ಹತ್ತಿ ಬಿಡ್ಸಕ್ಕ
ಯಾಕ ಊರಾಗ ಮಂಗ್ಯನ್ ಮಕ್ಕಳಿಗೆ ಯಾರು ಸಿಕ್ಕಲ್ಲನ?
ಯಾರು ಸಿಕ್ಕಂಗಿಲ್ಲ. ಈಗಿನ ಕಾಲದಾಗ ಆಳ್ ಮಕ್ಕಳ ಸಿಗವಲ್ವು. ಅದಕ್ಕ ನಮ್ಮ ಹೊಲದಾಗ ಅವ್ರು ಬಂದು ಕೆಲಸ ಮಾಡ್ಬೇಕು, ಅವ್ರ ಹೊಲದಾಗ ನಾವು ಹೋಗಿ ಕೆಲಸ ಮಾಡ್ಬೇಕು.
ಹಾ ಸಾಕ್ ನುಲಿವಂತಿ ರೊಕ್ಕ, ಮರ್ಯಾದಿಂದ ಮನಿ ನಡಿ. ಹರಿಯದ ಹುಡುಗಿ ಏನಾರ ಹೆಚ್ಚು ಕಮ್ಮಿ ಆರ ಊರ ಜನ ನನಗಂತಾರ್ಲಿ, ಸಿದ್ಧ ಸೊಸಿಗೆ ಅದು ಇಲ್ಲೇ ಇಲ್ಲ ಅಂತಾರ,
ಏನಿಲ್ಲ ಅಂತಾರ?
ಅದು ಮರ್ಯಾದಿಲ್ಲ ಅಂತಾರ ರೊಕ್ಕ. ಅದೇನಪ್ಪ ಒಂದ್ ನಮ್ಮನಿ ಊರ್ ಬಾಸಿವೆ ತಿರುಗಿದಾಡ್ದಂಗ ತಿರುಗಾಡ್ತತಿ ಅಂತಾರ.
ಅಯ್ಯ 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 ಅಯ್ಯ, ಯಾವಾಗ ನೋಡಿದ್ರು ನನ್ನ ಮೇಲೆ ಅನುಮಾನನ ಪಡ್ತಿರ್ತಿ, ಯಾವಾಗ ನೋಡಿದ್ರು ನನಗೆ ಬೈತಾನೆ ಇರ್ತಿ. ನಾನ್ ಈ ಊರ್ ಬಿಟ್ಟು ಎಲ್ಲಾರ ಹೋಗ್ತೀನೋ?
ನಿನ್ನ ಮ್ಯಾಲ ನಾನು ಯಾಕೆ ಅನುಮಾನ ಪಡ್ಲಿ? ಆ ಮಂಗ್ಯನ ಮಕ್ಕಳು ಸರಿ ಇಲ್ಲ. ಹೊಲಕ್ ಹೊಲ ಕರ್ಕೊಂಡ ಹೊಟ್ಟಿ ಏನ್ರ ಮುಂದೆ ಬರ್ಸಿದ್ರ ನೀನ್ ಏನ್ರ ಹಡಿತೇನಿ ಅಂದ್ರ ಅದ್ರ ಬೇರೆ ಊರ ನೋಡ್ರಿ ಒಂದು ಹೊರಸು ಇಲ್ಲ. ಏನಿದ್ರಿ ಈಗ ದಿವಾನ್ ಕಾಟ್ ಬಂದವ ನಮ್ಮ ದಿವಾನ್ ಕಾಟ್ ಅಂತಾರ. ನಾನೇನ್ ಬಾಣತನ ಮಾಡ್ಸಂತ ಕೊಂಡ್ರಿಲ್ಲ ಎಲ್ಲೇ?
ಮಾವ, ಅದ್ರ ಬಗ್ಗೆ ನೀ ಯೋಚನೆ ಮಾಡಕ್ ಹೋಗ್ಬೇಡ. ಆ ಮುತ್ಯಾಗ ಬಸ್ಯಾಗ ಚಲೋ ಟೈಮ್ ನೋಡಿ ಒಳ್ಳೆ ಬುದ್ಧಿ ಕಲ್ಸ ನಾ ಕಲಿಸ್ತೀನಿ ನೋಡ. ಈ ರುಕ್ಕು ಏನಿದ್ರು ನಿನ್ನವಳು.
ಅಬ್ಬ, ಈಗ ನನ್ನ ಜೀವಕ್ಕ ಸಮಾಧಾನ ತೋಡ್ರಕ್ಕೆ ಬಾ. ನಮ್ಮ ಹನುಮಪ್ಪನ ಗುಡಿಗೆ ಹಣಕಾಯಿ ಮಾಡ್ಸ್ಕೊಂಡ್ ಬಿಳಿ ಮಾಡಿ ಚೌಡ ಹೋಗಿ ಕೈ ಮಗ ಜೋಕಾಲಿ ಆಡ್ಬರಂತ ಬಾರಕ್ಕೆ.
ನಡಿ ಹೋಗೋಣ.
ಹುಬ್ಬಳ್ಳಿ ಸೇಬು ಹಣ್ಣ ನಿನ್ನ ಮ್ಯಾಲ ಬಿತ್ತ ಕಣ್ಣ, ಹುಬ್ಬಳ್ಳಿ ಸೇಬು ಹಣ್ಣ ನಿನ್ನ ಮ್ಯಾಲ ಬಿತ್ತ ಕಣ್ಣ. ಜ್ವಾಕಿ ಟಗೋರ ಗಿಂಡಿ ಕನಲ ಅನಸ್ತಾರ, ಈ ಬೇವಿನಹಳ್ಳಿ ಹುಡುಗೂರ ಬಾಳ ಉಡಾಳರ ದಾರ.